ದಿನ Bengaluru Chalo ಬಗ್ಗೆ ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ರು. ಇವತ್ತು ದೊಡ್ಡ ಮಟ್ಟದಲ್ಲಿ ಅದನ್ನು ಯಶಸ್ಸು ಮಾಡಬೇಕು, ನೌಕರರಿಗೆ 38 ತಿಂಗಳ ವೇತನ ಹಿಂಬಾಕಿ ಮತ್ತು 4 ತಿಂಗಳ ಅಗ್ರಿಮೆಂಟ್ ಕೊಡಿಸ್ಬೇಕು ಅಂತ ನಿನ್ನೆ ಮಧ್ಯಾಹ್ನ ಕೂಡ ಮಾತಾಡುವಂಥ ಸಂದರ್ಭದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಅದ್ರ ಬಗ್ಗೆ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ರು.
ಹೌದು
ತಮ್ಮಬಳಿಗೆ ಏನಾರು ಹೇಳ್ಕೊಂಡಿದ್ರ ತಾವು ಕೂಡ ಹೋರಾಟದಲ್ಲಿ ಇರೋದ್ರಿಂದ?
ಹೌದು, ಅವರಿಗೆ ಅದು ತುಂಬ ಕೊರಗಿತ್ತು. KSRTC ಅಂದರೆ ಸಾರಿಗೆ ನೌಕರರಿಗೆ ಇನ್ನೂ ವೇತನ ಪರಿಷ್ಕರಣೆ ಆಗಿಲ್ಲ, ಮತ್ತು ಹಿಂಬಾಕಿ 38 ತಿಂಗಳದ ಹಿಂಬಾಕಿ ವೇತನ ಇನ್ನೂ ಸರ್ಕಾರ ಏನು ಅದು ಅವರ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅನ್ನೋದು ತುಂಬ ಅವರಿಗೆ ಕೊರಗಿತ್ತು. ಬಹುಶಃ ಆ ಒತ್ತಡನೂ ಅವರಿಗೆ ಕಾಡ್ತಾ ಇತ್ತು ಅಂತ ಕಾಣುತ್ತೆ. ಮೊನ್ನೆ ನಾನು ಶನಿವಾರ ಕೂಡ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದಾಗ ಡಾಕ್ಟ್ರು ಹೇಳಿದ್ರು, ತುಂಬ ನಿಮಗೆ ಒತ್ತಡ ಆಗ್ತಾ ಇದೆ ಅಂತ. ಆವಾಗ ಅವರು ನಗ್ತಾ ಹೇಳಿದ್ರು, ಹೌದು ವರ್ಕ್ ಪ್ರೆಷರು ಏನು ಮಾಡೋಕ್ಕಾಗಲ್ಲ ಅಂತ. ಡಾಕ್ಟ್ರಿಗೂ ಗೊತ್ತಿತ್ತು ಇವರ ಕೆಲಸಗಳು. ಹಾಗಾಗಿ ಅವರು ಕೂಡ ಅದ್ರ ಕಡಿಮೆ ಮಾಡ್ಕೋಬೇಕು ಸ್ವಲ್ಪ ಅಂದರು. ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವ್ರನ್ನ ಕೇಳ್ಕೊಳ್ತೀನಿ, ದಯವಿಟ್ಟು ಸಾರಿಗೆ ನೌಕರರು ಸಮಸ್ಯೆನ ಏನಿದೆ ಅದನ್ನು ಬಗೆಹರಿಸಿ, ಅವರಿಗೆ ಏನು ಹಿಂಬಾಕಿ ವೇತನ ಕೊಡಬೇಕೋ ಅದನ್ನು ಕೊಡಿ. ಅವರು ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಶಕ್ತಿ ಯೋಜನೆ ಇವತ್ತು ಏನಾದರೂ ಅದು ಒಂದು
ಯಶಸ್ವಿ
ಯಶಸ್ವಿ ಆಗಿದೆ ಅಂತ ಅಂದರೆ ಅದಕ್ಕೆ ಕಾರಣ ನಮ್ಮ ಸಾರಿಗೆ ನೌಕರರು ಅಂತ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅವ್ರು ತುಂಬ ಒತ್ತಡದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸಾರಿಗೆ ನೌಕರರು. ಅದು ಕಂಡಕ್ಟ್ರ್ ಇರಲಿ, ಡ್ರೈವರ್ ಇರಲಿ, ಮೆಕ್ಯಾನಿಕ್ಗಳಿರಲಿ, ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ. ಹಾಗಾಗಿ ಅವರಿಗೆ ಏನು ಹಿಂಬಾಕಿ ಕೊಡಬೇಕು, ನೀವು ಆ ಸರ್ಕಾರ ಈ ಸರ್ಕಾರ ಅಂತ ನೋಡ್ದಿರ ದಯವಿಟ್ಟು ಅದನ್ನು ಕೊಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ವೇತನ ಪರಿಷ್ಕರಣೆ ಏನು 4 ವರ್ಷಕ್ಕೊಮ್ಮೆ ಆಗಬೇಕಿತ್ತೋ ಅದನ್ನು ಮಾಡಿ ಅಂತಲೂ ಕೂಡ ನಾನು ಕೇಳ್ಕೊಳ್ತೀನಿ.
ಹೋರಾಟದ ಬಗ್ಗೆ ಮತ್ತೆ KSRTC ಅಂದ್ರೆ 4 ನಿಗಮದ ನೌಕರರ ಬಗ್ಗೆ ಏನಾದ್ರು ವಿಲ್ಲಲ್ಲಿ ಬರ್ಕೊಂಡಿದ್ರಾ ಮೇಡಮ್? ಏನಾದ್ರು ಬರ್ದಿದ್ರಾ ಅದ್ರ ಬಗ್ಗೆ? ಅಂದ್ರೆ ಏನಾದ್ರು ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ
ಅದು ನನಗೆ ಗೊತ್ತಿಲ್ಲ, ಆದರೆ ನಾವು ದಿನ ಚರ್ಚೆ ಮಾಡುವಾಗಂತೂ ಖಂಡಿತ ಅವರ ಪ್ರತಿಯೊಂದು ಮಾತಲ್ಲೂ ಅವರ ರಕ್ತದ ಕಣ ಕಣದಲ್ಲೂ ಅವರ ಸಾರಿಗೆ ನೌಕರರೇ.
ಮಾತಾಡ್ತೀವಿ. ಅಂತಿಮ ದರ್ಶನಕ್ಕೆ CM ಕೂಡ ಅಂದ್ರೆ ಸಾರಿಗೆ ಸಚಿವರು ಕೂಡ ಬರ್ತಾರೆ ಅನ್ನೋದು ಈ ವೇಳೆಯಲ್ಲಿ ಏನಾದ್ರು ಅವ್ರಿಗೆ ಮನವಿ ಮಾಡ್ತೀರಾ ಈ ವಿಚಾರಕ್ಕೆ ಸಂಬಂಧ?
ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಏಕೆಂದರೆ ಅವರ ಉಸಿರಿರೋ ತನಕನೂ ಅವರು ಸಾರಿಗೆ ನೌಕರರ ಬಗ್ಗೆನೇ ಯೋಚನೆ ಮಾಡಿನೇ ಅವರು ಉಸಿರು ಬಿಟ್ಟಿರೋದು ಅಂತ ನನಗೆ ಅದು ಚೆನ್ನಾಗಿ ಗೊತ್ತಿದೆ ನನಗೆ. ಹಾಗಾಗಿ ನಾನು ಅವರು ಬಂದಾಗ ನನಗೆ ಸಿಕ್ಕಿದ್ರೆ ಮಾತ್ರ ಖಂಡಿತವಾಗ್ಲೂ ನಾನು ನಿನ್ನೆ ಅವ್ರ ಫೇಸ್ಬುಕ್ ಪೇಜಲ್ಲೂ ಕೂಡ ನಾನು ಮನವಿ ಮಾಡಿದ್ದೀನಿ. ಅವರು ಏನು ಸಂತಾಪ ಸೂಚಿಸಿದ್ದಾರೆ ಅದರಲ್ಲೂ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೀನಿ, ನೀವು ಬಗೆಹರಿಸಿ ಅವರ ಸಮಸ್ಯೆಗಳನ್ನ ಅಂತ.